Okay okay roll.
Budget, ಕೇಂದ್ರ ಸರ್ಕಾರ budget
ಸ್ವಲ್ಪ ಸೈಡ್.
ನೋಡ್ಕೊಂಡು ಬರ್ತಾ ಇದ್ದೀವಿ.
ತಗೊಳ್ಳೋದಕ್ಕಿಂತ ಅಲ್ಲಾಡೋದು.
ಪದೇ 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 ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅನ್ಯಾಯನೇ ಆಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ರಾಜ್ಯಸಭಾ ಮೆಂಬರ್ ಆಗಿ ಹೋದಂತ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಜ್ಯಕ್ಕೆ ಬರಬೇಕಾದಂತ, ಕೇಂದ್ರದಿಂದ ಬರಬೇಕಾದಂತ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ.
ಜಿಯೋ ಟಿವಿ ಓಪನ್ ಮಾಡು. ಕ್ಯಾಮ್ರಾ ಓಪನ್ ಮಾಡು ಜಲ್ದಿ.
ಜೊತೆಯಲ್ಲಿ ಏನು ನೆನೆಗುದಿಗೆ ಬಿದ್ದಂತ ಯೋಜನೆಗಳು, ನೀರಾವರಿ ಯೋಜನೆಗಳನ್ನ ರಾಷ್ಟ್ರೀಯ ಯೋಜನೆಗಳಾಗಿ ಘೋಷಣೆ ಮಾಡಿದ್ದು ಹೋದ ವರ್ಷದಲ್ಲೇ, ಹೋದ budget 3 ವರ್ಷದ ಹಿಂದೆ ಮಾಡಿದ್ರು ಕೂಡ ಏನೂ ಕೈಗೆತ್ಕೊಂಡಿಲ್ಲ.
ನಿಂತು ನಿಂತು ನಿಂತು.
ನಮ್ಮ ರಾಜ್ಯಕ್ಕೆ ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದಾರೆ? ಯಾಕೆ ಕರ್ನಾಟಕ ರಾಜ್ಯದ ಜನತೆ ಬಿಜೆಪಿಗೆ ಮತ ಹಾಕಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಸದಸ್ಯರನ್ನ ಕಳಿಸಿಕೊಟ್ರು ಕೂಡ ಕೇಂದ್ರ ಸರ್ಕಾರನೂ ಕೂಡ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾರೆ.
ಮುಂದೆ ಹೋಗ್ಬೇಡ. ಏ ಯಮ್ಮ, ನಿಂತರಿಲ್ಲಿ.
ಜೊತೆಯಲ್ಲಿ ಬಿಜೆಪಿಯಿಂದ ಗೆದ್ದು ಹೋದಂತ ಬಹಳಷ್ಟು ದೊಡ್ಡ ದೊಡ್ಡ ಜನ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಬೊಮ್ಮಾಯಿ ಅವರಿದ್ದಾರೆ, ಶೆಟ್ಟರ್ ಅವರಿದ್ದಾರೆ, 3-4 ಬಾರಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ. ದೊಡ್ಡ ದೊಡ್ಡ ಧೀಮಂತ ನಾಯಕರು ಬಿಜೆಪಿಯಲ್ಲಿ ಇದ್ದಂಥವ್ರು ಕೂಡ ರಾಜ್ಯಕ್ಕೆ ಆದಂತ ಅನ್ಯಾಯದ ವಿರುದ್ಧ ಒಂದು ಶಬ್ದ ಕೂಡ ಮಾತನಾಡಕ್ಕೆ ತಯಾರಿಲ್ಲ ಅಂತಂದ್ರೆ ಇದು ನಮ್ಮ ದುರ್ದೈವ ಅಂತ ಹೇಳಲಿಕ್ಕೆ
ಇವತ್ತಿನ budget ನೋಡಿದ್ರೆ
ಇವತ್ತಿನ budget ನಾನು ನೋಡ್ಕೊಂಡೇ ಬಂದೆ, ಅಸಮಾಧಾನಕರ.
ನಿಂತು ಬರುವ.
ನಿರೀಕ್ಷೆ ಇದೆ. ಚರ್ಚೆ ಆಗಿದೆ, ಮಹೇಶ್ ತೆಂಗಿನಕಾಯಿ ಅವರು ಮತ್ತೆ ಚರ್ಚೆ ಮಾಡಿದ್ರು.
ಮಹೇಶ್ ತೆಂಗಿನಕಾಯಿ ಅವ್ರಿಗೆ ಮಾಡಕ್ಕೂ ಕೆಲಸ ಇಲ್ಲ. ಅವ್ರು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಪಾಪ ಅವ್ರಿಗೆ ಮಾಡಕ್ ಕೆಲಸ ಇಲ್ಲ. ಅವರು ಇಡೀ ರಾಜ್ಯಕ್ಕೆ ತಮ್ಮನ್ನ ಬಹಳಷ್ಟು ಧೀಮಂತ ವಿದ್ಯಾವಂತ ಅಂತ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ಲಾಡ್ತದ ವಿನಾಯಕ.
ಒಂಥರ ಬಲೂನ್ ಇದ್ದಂಗೆ ಅವ್ರು, ಯಾವಾಗ ಹವಾ ಹೋಗುತ್ತೆ ಗೊತ್ತಿಲ್ಲ. ಮಹೇಶ್ ತೆಂಗಿನಕಾಯಿ ಅವ್ರು ಅಂತಂದ್ರೆ ಒಂಥರ ಬಲೂನ್ ಇದ್ದಂಗೆ. ಅವ್ರಿಗೆ ಮಾಡಕ್ ಕೆಲಸ ಇಲ್ಲದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ.
ಏ, ಡೌನ್ ಮಾಡು, ಡೌನ್ ಮಾಡು, ಡೌನ್ ಮಾಡು, ಲೋಗೋ ಡೌನ್ ಮಾಡು. ನಡುಕೆ ಲೋಗೋ ಡೌನ್ ಮಾಡು, ಲೋಗೋ ಡೌನ್ ಮಾಡು.
ಗೃಹಲಕ್ಷ್ಮಿಯ ಹಣ ಇಲ್ಲಿಯವರೆಗೆ 24 ಕಂತನ್ನು ಬಿಡುಗಡೆ ಮಾಡಿ, ಈಗ 2 ಕಂತನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ.
ಓ ಯಪ್ಪ,
ಅಂತಂದ್ರೆ ಟೋಟಲ್ ಆಗಿ 26 ಕಂತು. 26 ಕಂತಂದ್ರೆ ಒಬ್ಬ ಮಹಿಳೆಗೆ 52,000 ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಆದ್ರೆ ಅವ್ರಿಗೆ ಕೆಲಸ ಇಲ್ಲ ಅಂತ ಹೇಳುತ್ತಲ್ಲ, ಬೇರೆ ರಾಜ್ಯದಲ್ಲಿ ಏನಾಗ್ತಾ ಇದೆ, ಅವ್ರು ಕೊಟ್ಟಂತ ಮಾತನ್ನ ಏನಾದ್ರೂ ಉಳಿಸ್ಕೊತಿದ್ರ?
ನಿಂತು ಬರೋ,
ಕರ್ನಾಟಕ ರಾಜ್ಯದಲ್ಲಿನೇ ಅವ್ರು ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿಲ್ಲ.
ನಿಂತು ಬರೋ, ಮೈಕ್ ಇಲ್ಲ, ನಿಂತು.
ನಾನು ಸುಮ್ಮನೆ ಇದ್ದೀನಿ ಸುಮ್ಮನೆ ಇದ್ದೀನಿ ಅಂತಂದ್ರೆ ಅತಿಯಾಗಿ ಮಾತನಾಡ್ತಾ ಇದ್ದಾರೆ ತೆಂಗಿನಕಾಯಿ ಅವರು. ಅವ್ರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಟ್ಟರೆ ಅವ್ರಿಗೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಉತ್ತರವನ್ನ ಕೊಡ್ತೀನಿ ಅಂತ ಹೇಳ್ತೀನಿ.
ಕೇವಲ 5,000 ಕೋಟಿ ಅಲ್ಲ ಮೇಡಮ್, 15,000 ಕೋಟಿ ಕೊಡಬೇಕು, 6 ತಿಂಗಳ ದುಡ್ಡು ಅಂತ ಹೇಳ್ತಿದ್ದಾರೆ.
ಅದ್ ಲೆಕ್ಕಪತ್ರ ಹೇಳಲಿಕ್ಕೆ ಅವರೇನು ಆರ್ಥಿಕ ತಜ್ಞರಲ್ಲ. ಸರ್ಕಾರದಿಂದ ಏನು ಭರವಸೆಯನ್ನು ನಾವು ಕೊಟ್ಟಿದ್ವಿ ಅದನ್ನ ಮನೆಯವರೆಗೂ ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ.
ಲೋಗೋ ಹಿಡಿತಾನ ನೀವ.
ಅವರ ಕೆಲಸ ಕಾರ್ಯ ಏನಿದೆಯೋ ಅದನ್ನ ಅಚ್ಚುಕಟ್ಟಾಗಿ ಮೊದಲು ಮಾಡಿ ತನ್ನ ಮನೆಯನ್ನ ಸುಧಾರಿಸ್ಕೊಳ್ಳಿ. ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿಯವರಿಂದ ಈ ರಾಜ್ಯಕ್ಕೆ ಏನು ಬಹಳಷ್ಟು ಗಂಡಾಂತರ ಇತ್ತು, ಏನೋ ಬಹಳ ದೊಡ್ಡ ಕೆಲಸವನ್ನ ಮಾಡ್ಬೇಕಾಗಿತ್ತು, ಏನು ಮಾಡ್ಲಿಲ್ಲ, ಭ್ರಮ ನಿರಸೆ ಮಾಡಿದ್ರು. ಈಗ ನಾವು ಮನೆ ಮನೆಗೆ ದುಡ್ಡನ್ನ ತಲುಪಿಸ್ತಾ ಇದೀವಿ ಅಂತ ಹೊಟ್ಟೆ ಕಿಚ್ಚು ಅಂತ ಹೇಳಿ
ಮೇಡಮ್, ಈಗ ನಿಮ್ಮ ಪ್ರಕಾರ ಎಷ್ಟು ತಿಂಗಳದ್ದು ಬ್ಯಾಲೆನ್ಸ್?
ಈಗಿನವರಿಗೆ ಇವತ್ತಿನವರೆಗೆ.
5 ತಿಂಗಳ ಬ್ಯಾಲೆನ್ಸ್ ಇತ್ತು, 2 ತಿಂಗಳು ಹಾಕಿದ್ದೀವಿ. ಮಾರ್ಚ್ ಮತ್ತು ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಬರ್ತದೆ.
ನಾನಲ್ಲ, ಇಲ್ಲಿ ನೋಡು, ನಾನು ಎಲ್ಲದೇನೆ.
ನನ್ನ ಪ್ರಕಾರ ನನ್ನ ಕಡೆಯಿಂದ ಹೋಗ್ಬೇಕಾಗಿತ್ತು ಒಂದು.
2 ತಿಂಗಳು ಆಗ್ತದೆ ಮೇಡಮ್, ಅದು ಬ್ಯಾಲೆನ್ಸ್ ಇದೆಲ್ಲ.
ಹೌದು.
ಈಗ ಅದೇ ಅದೇ ಸಲುವಾಗಿ ಚರ್ಚೆ ಆಗ್ತಾ ಇದೆ.
ನಾನು 2 ತಿಂಗಳದ್ದು ಹಾಕ್ತಾ ಇದ್ದೀನಿ. ನನ್ನ ಕಡೆಯಿಂದ ಇನ್ನು ಒಂದು
ಯಾವಾಗ ಅಲ್ಲ, ಹಳೆ ಹಳೆ ಬ್ಯಾಲೆನ್ಸ್ ಇಂದ ಯಾವಾಗ ಆಗ್ತದೆ ಅಂತ ಜನರಿಗೆ ಒಂದು ಭರವಸೆ.
2 ತಿಂಗಳದ್ದು ಬ್ಯಾಲೆನ್ಸ್ ಏನಿತ್ತು ಅದನ್ನ ಈಗ ಹಾಕಿನೇ ನಾನು ನಿನ್ನೆ ನಾನು ಕ್ಲಿಯರೆನ್ಸ್.
ಅದನ್ನು
ಮೇಡಮ್, ನಿನ್ನ Siddaramaiah ಅವರು ಸುಸೈಡ್ ಮಾಡ್ಕೊಂಡಿದ್ರು. ಪದೇ ಪದೇ IT ದಾಳಿ ಮಾಡ್ತಾರೆ.
ಇಡಿ ಇರ್ಬೇಕಂದ್ರೆ ಕೇಂದ್ರ ಸರ್ಕಾರ ರಾಜಕಾರಣ.
ಏನು ಇಡೀ ದಾಳಿ?
ಬಹಳಷ್ಟು ನಾಯಕರು ಇದ್ರ ಬಗ್ಗೆ ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ. ತಾವು ನೋಡ್ತಾ ಇದ್ದೀರಾ, ಚುನಾವಣೆ ಬಂದಂಥ ಸಂದರ್ಭಗಳಲ್ಲಿ ಅವರ ವಿರೋಧಿಗಳನ್ನ ಮಟ್ಟ ಹಾಕೋದಕ್ಕೋಸ್ಕರ ಯಾವ ರೀತಿ ಐಟಿಯನ್ನ, ಇಡಿಯನ್ನ ಬಳಸ್ಕೊಳ್ತಾರೆ, ಸಿಬಿಐನ ಬಳಸ್ಕೊಳ್ತಾರೆ.
ಅಣ್ಣ, ನೀನು ನಿಂದ್ರಿಸಿ ಆಮೇಲೆ ತಕೋ.
ಸೊ ಅದು ಮುಂದುವರೆದಂಥ ಭಾಗ ಅಂತ.
ಸ್ವಲ್ಪ ಆಮೇಲೆ ತಗೊಂಬೇಕಾದ್ರೆ.